ಈ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ನೀನು ಹೆಣ್ಮಕ್ಳಿಗೇನೋ ಅಂದುಬಿಟ್ಟೆ, ನೀನು ಅಂದುಬಿಟ್ಟೆ ಅಂತಂತ ಹೇಳಿ. ಯಾಕೆ ಬಹುಶಃ ಎರಡು ಎರಡೂವರೆ ವರ್ಷಗಳ ಹಿಂದೆ ಇದೇ ವರುಣಾದಲ್ಲಿ ಎಂಥದ್ದು ಈ ಜನ ನೋಡ್ತೀವಲ್ಲ, ಏನು ಹೇಳ್ತೀವಿ, ಆ ಜನಸಂಪರ್ಕ ಸಭೆಯಲ್ಲಿ ಆಗಿದ್ದು ಮರ್ತು ಬಿಟ್ರೆ, ಸಿದ್ದರಾಮಯ್ಯ ಮರ್ತು ಬಿಟ್ರೆ ಗರ್ಗೇಶ್ವರಿಲಾಗಿದ್ದು, ಹಾಂ ಹಾಂ ಸರಿಗೆಳೆದಿದ್ದು ಮರ್ತು ಬಿಟ್ರಾ?
ಜನಸಂಪರ್ಕ. ಸೆರಗೆಳೆದ್ದು.
ಏ ತಡಿಯಪ್ಪ, ಅಯ್ಯ ಸುವರ್ಣ, ಗರ್ಗೇಶ್ವರಿಯಲ್ಲಿ ಸೆರಗೆಳೆದಿದ್ದು ಮರ್ತು ಬಿಟ್ರಾ ಕುಮಾರ್ ಸಿದ್ದರಾಮಯ್ಯನವರೇ? ಅವಾಗ ಹೇಳಿದ್ರು ಇದು ವಾಡ್ಕೆ. ಹೌದು, ಅವರು ಅಷ್ಟೇ, ಕುಮಾರಸ್ವಾಮಿನೂ ಹಳ್ಳಿಯಿಂದ ಬಂದವರೇ, ಕುಮಾರಸ್ವಾಮಿಯಿಂದ ಹಳ್ಳಿಯೇ ಹಳ್ಳಿಯಿಂದ ಬಂದವರು. ಹೌದಪ್ಪ, ಹೆಣ್ಮಕ್ಳು ದಿಕ್ತಪ್ಪಿಟ್ಟಾವು ಅಂತ ಹೇಳಿದ್ದಾರೆ ಅಷ್ಟೇ. ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿ ಕ್ಷಮೆ ಕೂಡ ಕೇಳಿದ್ದಾರೆ. ಕೇಳಿದ ಮೇಲೂ ಕೂಡ ನೀವು ದಿವಸ ಅದನ್ನೇ ಮಾಡ್ತೀರಲ್ಲ, ತಿರುಗಿ ಆ ಗಾಯದ ಮೇಲೆ ಹೊಡಿತಾನೆ ಇದ್ದೀರಿ ನೀವು, ಹೊಡಿತಾನೆ ಇದ್ದೀರಿ. ಏ ಸರಿನಾ ಇದು? ಕೇಳಿದ ಮೇಲೆ ನೀವು ಹೇ ಅವ್ರಿಗೆ ಹಂಗೆ ಅಂದ್ಬಿಟ್ರಿ ಹಿಂಗೆ ಅಂದ್ಬಿಟ್ರಿ ಅಂತಂತೇಳಿ. ಹಾಂ, ಅಲ್ಲ, ಸುರ್ಜಿವಾಲ ಯಾರ್ರೀ Surjewala? Is the top most Congress leader from Delhi. He is Karnataka incharge. ಅವ್ನು ಯಾಕೆ ನಲವತ್ತೆಂಟು ಗಂಟೆಗಳ ಕಾಲ ನೀನು ಯಾವುದೇ ಪ್ರಚಾರ ಸಭೆಗೆ ಹೋಗಬಾರ್ದು, it is banned.
Hema Malini.
Hema Malini ವಿಚಾರಕ್ಕೆ ಯಾರು ಹೇಮಾ ಮಾಲಿನಿ? ಒಂದು ಹೆಣ್ಮಗಳು, ಈ ದೇಶದ ಭಾಳ ದೊಡ್ಡ ನಟಿ, ಕಲಾವಿದೆ, ಸುಸಂಸ್ಕೃತ ಇದು ಬಂದ ಬಂದಿರತಕ್ಕಂಥವ್ರು, ಇಡೀ ಮನೆಯೇ ಕಲಾವಿದರವರು, Dharmendra ಇವರೆಲ್ಲ ಕೂಡ Sitting M P.
Sitting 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 M P.
ಅವರಿಗೆ ನೀನು A I C C general secretary incharge Karnataka ಆಗಿಬಿಟ್ಟು ಅವ್ರ ಕೆನ್ನೆ ಬಗ್ಗೆ ಮಾತಾಡ್ತೀಯ ನೀನು, ಬಾಯಿಗೆ ಬಂದಾಗ ಮಾತಾಡ್ತೀಯ ನೀನು, ಸರಿನಾ ಅದು? ಮತ್ತು ಅದು ಸರಿ ಅಂತ ಅಂದಮೇಲೆ ಮತ್ತೆ ಇವ್ರಿಗೆ ಯಾಕೆ ನೀವು ಗೋಳಿ ಕೊತ್ತಾ ಇದ್ದೀರಿ ಹಿಂಗೆ ಕುಮಾರಸ್ವಾಮಿಗೆ ದಿನ? ಏನ್ರಿ ಆಯ್ತು? ಹೌದು, ಇದೇನು ಇದಕ್ಕೇನು ಹೇಳ್ತೀರ ಉತ್ತರ? What is your answer? I am questioning the leaders of the Congress. What is your reply to Surjewala? ಹೇಳ್ರಿ ಅದನ್ನ. ಓಹೋ ಹೋ, ದಿನ ಅದೇ ಕೆಲಸ ನಿಮ್ಗೆ, ಬೇರೆ ಅಭಿವೃದ್ಧಿ ಬಗ್ಗೆ ಬಗ್ಗೆ ಮಾತೇ ಇಲ್ಲ, ಹಾ ಬೇರೆ ಇಶ್ಯೂಗಳಿಲ್ಲ.
ಬೇರೆ ಇಶ್ಯೂಗಳಿಲ್ಲ, ಬೇರೆ ಇಶ್ಯೂಗಳಿಲ್ಲ ಅನ್ಸುತ್ತೆ.
ನಾವು ಯಾರಾದರೂ ಇವತ್ತು ಈ ದೇಶ ಕಾ ನಿಜ ಎಲೆಕ್ಷನ್ನು ಗೆಲ್ಲಬೇಕು ನಿಜ, ಇಲ್ಲ ಅಂತಿಲ್ಲ, ಎಲ್ಲರೂ ಗೆಲ್ಲೋದಕ್ಕೆ ನಿಲ್ಲೋದು, ಬಟ್ ಮಾತುಗಳು ಮಾತುಗಳು. ಸೊ ಅದಕ್ಕೆ ನಾನು ಪಾಪ ನಮ್ಮ ಸ್ನೇಹಿತರು ಇಲ್ಲಪ್ಪ, ನೋಡಿ, ನಾನು ಹೇಳಿದ್ದನ್ನ ಇಲ್ಲ ಅಂದವನ್ನೆಲ್ಲ ನಾನು ನಾನು ಇಲ್ಲಿ ತನಕನೂ ನನ್ನ ಯಾವುದೇ ಮಾಧ್ಯಮದ ಹೇಳಿಕೆಗಳನ್ನು ಇಲ್ಲ, ನಾನು ಹೇಳಿದ ಸು ಇದು ನೀವು ಸುಳ್ಳು ಬರೆದು ಬಿಟ್ಟಿದ್ದೀರಿ ಅಂತ ಹೇಳಿದವನಲ್ಲ ಮಾಧ್ಯಮದ ಮಿತ್ರರಿಗೆ. ನಾನು ಏನು ಹೇಳಿದ್ದೀನಿ ಒಪ್ಕೊಂಡೇ ಬರ್ತಾ ಇದ್ದೀನಿ. ಎಸ್. ಸೊ ಹಾಗಾಗಿ ಕೆಲವೆಲ್ಲ ನಾವು ಏನಾಗ್ತಾ ಇದೆ ಅಂತ ಹೇಳಿದ್ರೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಮಾತಿನ ಧಾಟಿಗಳೇ ಇವತ್ತು ಮಾಧ್ಯಮದಲ್ಲಿ ಬದಲಾವಣೆ ಆಗಬೇಕು. ಮಾಧ್ಯಮದ ಯೋಚನಾ ಲಹರಿಗಳು, ನಮ್ಮ ಪ್ರಶ್ನೆಗಳು, ಅದಕ್ಕೆ ಅಸೆ ಅನಾಲಿಸಿಸೇ ಬೇರೆ ಥರ ಆಗಬೇಕು.